Brought to you by V-Guard.
ನಾನು ಮೊದಲು ಉಡುಪಿಯಿಂದ ನಾನು ಚುನಾವಣಾ ನಾಮಪತ್ರ ಪ್ರಾರಂಭ ಮಾಡಿದ್ದೇನೆ. ಉಡುಪಿ, ಉತ್ತರ ಕನ್ನಡ, ಚಿಕ್ಕೋಡಿ, ಬಾಗಲಕೋಟೆ, ನಿನ್ನೆ ಧಾರವಾಡ ಲೋಕಸಭೆ, ನಿನ್ನೆ ಸಾಯಂಕಾಲ ನಾನು ಹುಬ್ಬಳ್ಳಿಯಿಂದ ಬಂದು ಅಫ್ಜಲ್ಪುರದಲ್ಲಿ ಮಾಶಾಳದಲ್ಲಿ ಸುಮಾರು 10,000 ಒಂದು ದೊಡ್ಡ ಬೃಹತ್ ರೋಡ್ ಶೋ ಮಾಡಿ ಇವತ್ತು ಕಲಬುರಗಿ ನಗರದಲ್ಲಿ ದಕ್ಷಿಣ ಮತ್ತು ಉತ್ತರ ಎರಡೂ ಕ್ಷೇತ್ರಗಳಲ್ಲಿ ಇವತ್ತು ನಾವು ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಒಟ್ಟಾರೆ ಕರ್ನಾಟಕದಲ್ಲಿ ನರೇಂದ್ರ ಮೋದಿಯವರ 10 ವರ್ಷದ ಏನು ಸಾಧನೆ ಇದೆ, ಅದು ಅಭೂತಪೂರ್ವವಾದಂಥ ಸಾಧನೆ. ಅದ್ರ ಜೊತೆಗೆ ನಮ್ಮ ದೇಶದಲ್ಲಿ ಸನಾತನ ಧರ್ಮ, ಹಿಂದೂಗಳ ರಕ್ಷಣೆ ಇವತ್ತು ಕರ್ನಾಟಕದಲ್ಲಿ ಯಾವ ರೀತಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಲವ್ ಜಿಹಾದ್ ಅನ್ನುವಂಥದ್ರ ಮುಖಾಂತರ ಮೊನ್ನೆ ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಅವರ ಏನು ಕೊಲೆಯಾಗಿದೆ, ಅದಕ್ಕೆ ಇವತ್ತು ಅನೇಕ ರೆಕ್ಕೆ ಪುಕ್ಕಗಳನ್ನು ಕಟ್ಟಿ ಆ ಹುಡುಗಿದೇ ತಪ್ಪು ಅನ್ನುವಂಥ ರೀತಿಯಲ್ಲಿ ಕೆಲವೊಂದು Congress ಇನ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಹೆಣ್ಣು ಮಗಳನ್ನು ಒಂದು ರೀತಿ ಅವಳದೇ ತಪ್ಪು ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥದ್ದು ನಡೆದಿದೆ. ನಾ ಕೇಳ್ತಾ ಇದ್ದೇನೆ, ಅದು ಏನೇ ಇರಲಿ ಪ್ರಕರಣ, ಕೊಲೆ ಮಾಡುವರ ಮಟ್ಟಿಗೆ ಇವತ್ತು ಇವ್ರು ಹೋಗ್ತಾರಂದರೆ ಈ ರಾಜ್ಯದಲ್ಲಿ ಎಷ್ಟು ಅವ್ರಿಗೆ ಧೈರ್ಯ ಬಂದಿದೆ. Congress ಸು ಕರ್ನಾಟಕದಲ್ಲಿ ಆಡಳಿತ ಬಂದ ಮೇಲೆ ಬೆಳಗಾವಿಯಲ್ಲಿ ಒಬ್ಬ ಮುಸ್ಲಿಂ ಶಾಸಕ ಗೆದ್ದ ಮೇಲೆ ತಕ್ಷಣ ಭಾರತದ ಇದು ಪಾಕಿಸ್ತಾನ ಧ್ವಜ ಹಾರಿಸ್ತಾರೆ, ಸಿರ್ಸಿಯಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸ್ತಾರೆ. ಅಷ್ಟೇ ಅಲ್ಲ, ಜೈ ಶ್ರೀರಾಮ್ ಅಂಥೇಳಿ ನಮ್ಮ ರಾಮನವಮಿ ದಿವಸ ಬೆಂಗಳೂರಿನ ಯುವಕರು ತಮ್ಮ ಕಾರಿನಲ್ಲಿ ತಾವು ಘೋಷಣೆ ಕೂಗಕ್ಕೆ ಹೋದರೆ ಅವ್ರನ್ನ ತಡೆದು ಅಲ್ಲಾಹ್ ಅಕ್ಬರ್ ಅನ್ಬೇಕು, ಪಾಕಿಸ್ತಾನಕ್ಕೆ ನೀವು ಜೈಕಾರ ಹಾಕಬೇಕು ಅನ್ನೋಂಥದ್ದು. ಮತ್ತು ನರೇಂದ್ರ ಮೋದಿ ಮೈಸೂರಿನಲ್ಲಿ ನರೇಂದ್ರ ಮೋದಿಯವರ ಒಂದು ಹಾಡನ್ನು ಕಟ್ಟಿದಂಥವನ್ನ ಪಾಪ ಅವನು ಮುಗ್ಧ, ಅವನಿಗೇನು ಗೊತ್ತಿಲ್ಲ ಆ ಹುಡುಗನಿಗೆ. ಅವನು ಯಾರೋ ಒಬ್ಬರು ಅಭಿಮಾನದಿಂದ ಅವ್ನು ಕರೆದು ತಾವು ಕಟ್ಟಿದಂಥ ಹಾಡನ್ನು ತೋರ್ಸಕ್ಕೆ ಹೋದರೆ ಅವನ ಭಾಳ ಒಂದು ರೀತಿ ನಯವಾಗಿ ಮಾತಾಡಿಕೊಂಡು ಹೋಗಿ ಒಂದು ರೂಮ್ನಲ್ಲಿ ಹಾಕಿ ಅವನ ಕಡೆಯಿಂದ ಬಾಯಿಯಿಂದ ಪಾಕಿಸ್ತಾನ ಜೈಕಾರ ಹಾಕಿಸಿ ಅಲ್ಲಾಹು ಅಕ್ಬರ್ ಅನ್ಬೇಕು, ಅದನ್ನು ಹೊಡಿ ಬಡಿ ಮಾಡೋದು, ಈ ರೀತಿ ಏನು ರಾಜ್ಯದಲ್ಲಿ ಏನು ನಡೆದಿದೆ. ಈ ಸರ್ಕಾರ ಮುಸ್ಲಿಮರ ರಕ್ಷಣೆಗೆ ಹೋಗ್ತದೆ ಹೊರತು ಹಿಂದೂಗಳ ರಕ್ಷಣೆ ಈ ರಾಜ್ಯದಲ್ಲಿ ನಡೀತಾ ಇಲ್ಲ. ಕೇವಲ ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೀವಿ, ಜನ ನಾವು ಗ್ಯಾರಂಟಿಗೆ ಓಟ್ ಹಾಕ್ತಾರೋ ಅಂತ ದುರಂಕಾರದಿಂದ ಇಡೀ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಅದರಲ್ಲಿ ಅಂತೂ ನಮ್ಮ ಹೋಮ್ ಮಿನಿಸ್ಟ್ರು, ಗೃಹ ಮಂತ್ರಿಗಳು ಎಷ್ಟು ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ ಅಂದರೆ, ಈ ಉಡುಪಿಯಲ್ಲಿ ಹಾಸ್ಟೆಲ್ದಲ್ಲಿ ಹೆಣ್ಣು ಮಕ್ಕಳ ಒಂದು ಏನು ಪಬ್ಲಿಕ್ ಇದರಲ್ಲಿ ಶೌಚಾಲಯದಲ್ಲಿ ಇದನ್ನು ಇಟ್ಟು CC camera ಇಟ್ಟು ಅವರ ಚಿತ್ರಣ ಮಾಡುವಂಥದ್ದನ್ನು ಅದು ಸಹಜವಾಗಿ ಏನೋ ಜೋಕ್ ಮಾಡಿದ್ದಾರೆ, ಒಂದೇನೋ ಅವ್ರವ್ರ ಹುಡುಗರು ಇದು ಮಾಡಿ ಅಂದರೆ ಎಷ್ಟು ನಾಚಿಕೆಗೇಡು ಹೇಳಿಕೆ. ನಿನ್ನೆ ಹೋಮ್ ಮಿನಿಸ್ಟ್ರು ಅದೇ ರೀತಿ ಹೇಳಿಕೆ.
Brought to you by V-Guard.